ಸೋತು ಬಂದೆನೋ ಗುರುವೇ ನಿನ್ನ ಬಳಿಗೆ, ಸೋತ ಜೀವವನಾತುಕೋ ಒಂದು ಗಳಿಗೆ. ಸೋತು ಬಂದೆನೋ ಗುರುವೇ ನಿನ್ನ ಬಳಿಗೆ, ಸೋತ ಜೀವವನಾತುಕೋ ಒಂದು ಗಳಿಗೆ.
Yogavana Betta. ಹೌದು ವೀಕ್ಷಕರೇ, ಈ ಹೆಸರು ನಮ್ಮ ಕಿವಿಗೆ ಬಿದ್ದ ಕೂಡಲೇ ತಕ್ಷಣ ನೆನಪಾಗುವುದು ಶ್ರೀ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳು ಮತ್ತು ಅವರ ನಂತರ ಖ್ಯಾತ ಪಾರಂಪರಿಕ ವೈದ್ಯರಾದ MD ಪವಿತ್ರರವರು. ಇಂಗ್ಲಿಷ್ ಔಷಧಗಳಿಂದ ಗುಣಪಡಿಸಲಾಗದ ಅನೇಕ ರೋಗಗಳಿಗೆ ಯೋಗವನ ಬೆಟ್ಟದ vanamulike ಚಿಕಿತ್ಸೆಯಿಂದ ಶಾಶ್ವತವಾಗಿ ಗುಣಪಡಿಸಲಾಗುತ್ತಿದೆ. ನಿಮಗಿದು ಆಶ್ಚರ್ಯ ಅನಿಸಿದರೂ ಇದೇ ಸತ್ಯ. ಆಧುನಿಕ ವೈದ್ಯಕೀಯ ವಿಜ್ಞಾನದಲ್ಲಿ ಅದೆಷ್ಟೋ ಕಾಯಿಲೆಗಳಿಗೆ ಚಿಕಿತ್ಸೆಯೇ ಇಲ್ಲ. ಆದರೆ ನಮ್ಮ ಭಾರತೀಯ ಆಯುರ್ವೇದದಲ್ಲಿ ಎಂತಹದ್ದೇ ಮಾರಣಾಂತಿಕ ಕಾಯಿಲೆಗಳಿರಲಿ ಸೂಕ್ತ ಚಿಕಿತ್ಸೆ ನೀಡಿ ರೋಗಿಯನ್ನು ಬದುಕುಳಿಸಲಾಗುತ್ತಿದೆ. ಅದೇ ಸಾಲಿಗೆ Yogavana Betta ಸಂಸ್ಥೆಗಳು ನಿಲ್ಲುತ್ತವೆ.
ನಾವು ಶಾರದಮ್ಮ ಅಂತ, ನಾವು ನೆಲಮಂಗ್ಲದಿಂದ ಬಂದಿರೋದು. ನಾನು ಎಲ್ಲೇ ತೋರಿಸ್ರಿ 10 ವರ್ಷದಿಂದ ಇಲ್ಲಿ ಮೇಲೆ ಆಗಿರಲಿಲ್ಲ. ನಾನು ಇಲ್ಲಿ ಮೇಡಮ್ಮನ್ಗೆ ಇದು ಮಾಡಿದ್ದಕ್ಕೆ 2 ತಿಂಗಳಿಂದ ಮೆಡಿಷನ್ ತಗೊಂಡಿದ್ದಕ್ಕೆ ನಮ್ಮ ಮನೆಗೆ ಆಮೇಲೆ ಗುಣ ಕಾಣ್ತು. ಅದರಿಂದ ಇಲ್ಲಿ ಕ್ಯಾಂಪ್ ಇತ್ತು, ಅದರಿಂದ ನಾನು ಇಲ್ಲಿ ಅಡ್ಮಿಂಟ್ ಆದೆ. 10 ದಿವಸದಿಂದ ಅಡ್ಮಿಂಟ್ ಆಗಿದ್ದಕ್ಕೆ ನನಗೆ ಚೇಂಜಸ್ ಕಾಣ್ತು. ಅದರಿಂದ ನಾನು ಇದನ್ನ ನನ್ನ ಮಗಳಿಗೂ ಅಸ್ತಮ ಇದೆ, ಅವಳನ್ನೂ ಕರ್ಕೊಂಬಂದು ನಾನು ಇಲ್ಲಿ ಗುಣಪಡಿಸ್ಕೊಳೋಣ ಅಂತ ಇದು ಮಾಡ್ತಾಯಿದ್ದೀನಿ. ಇಲ್ಲಿ ಎಲ್ಲ ಇಲ್ಲಿ ಖುಷಿ ಪಡೋಕ್ಕೆ ಎಲ್ಲ ಚೆನ್ನಾಗಿದೆ, ಅಡುಗೆ ಊಟ ಚೆನ್ನಾಗಿದೆ, ಮೇಡಮ್ಮು ಅಷ್ಟು ಖುಷಿಯಾಗಿರ್ತಾರೆ, ಎಲ್ಲ ಮಾಡ್ತಾರೆ. ನಮಗೆ ಅವ್ರು ನೋಡಿದ್ರೆ ಖುಷಿ ಆಗುತ್ತೆ. ನೀವು ಬಂದು ಎಲ್ಲ ನೀವು ಇದು ಮಾಡಿಕೊಂಡು ನಿಮ್ಮ ಕಾಯಿಲೆಗಳನ್ನು ಗುಣಪಡಿಸಿಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ.
ಆಯುರ್ವೇದವು ಪ್ರತಿಯೊಂದು ರೋಗವು ವಾತ, ಪಿತ್ತ, ಕಫದಿಂದ ಕೂಡಿರುತ್ತೆ. ಆ ಮೂಲಕ Yogavana Betta ರೋಗಿಯ ರೋಗದ ಮೂಲವನ್ನ ಹುಡುಕುವ ಸಾಮರ್ಥ್ಯವನ್ನ ಹೊಂದಿದೆ. ಇವತ್ತು Yogavana Betta ಬಡ ರೋಗಿಗಳ ಪಾಲಿಗೆ sanjeevini ಆಗುತ್ತಿದೆ. ಖ್ಯಾತ ಪಾರಂಪರಿಕ ವೈದ್ಯರಾದ MD ಪವಿತ್ರರವರ ಆಯುರ್ವೇದ ವೈದ್ಯ ಪದ್ಧತಿಯ ವಿಶಿಷ್ಟತೆ ಏನು ಅಂದ್ರೆ ಅದು ರೋಗದ ಮೇಲೆ ಅಲ್ಲ, ಬದಲಾಗಿ ರೋಗದ ಕಾರಣಗಳನ್ನ ವಿವರಿಸುತ್ತಾ ಅದರ ಮೂಲವನ್ನ ಹುಡುಕಿ ಆ ರೋಗವನ್ನ ಬೇರು ಸಮೇತ ಕಿತ್ತು ಹಾಕುತ್ತಿದ್ದಾರೆ.
ನಾನು ಬಂದಿದ್ದು ಉದ್ದೇಶ ಏನಂದರೆ, ನನಗೆ ಬ್ಯಾಕ್ ಪೇಯ್ನ್ ಇತ್ತು, ಮತ್ತು ಕಾಲು ನೋವಿತ್ತು, ಮತ್ತು ಸ್ವಲ್ಪ ಏಟೆಲ್ಲ ಆಗಿ ಸ್ವಲ್ಪ ಗಂಟು ಗಂಟು ಥರ ಎಲ್ಲ ಆಗಿತ್ತು. ಅದರಿಂದ ಇದೆಲ್ಲ ಮೆಡಿಸನ್ ನೋಡ್ಕೊಂಡು ಹೋಗೋಣ ಅಂತಲೇ ಬಂದಿದ್ದು. ಆದರೆ ಚೆನ್ನಾಗಿದೆ ಇಲ್ಲಿ ಬಗ್ಗೆ. ಇಲ್ಲಿ ಎಲ್ಲ ರೀತಿಯಲ್ಲೂ ನಮಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ ಪ್ರತಿಯೊಂದರಲ್ಲೂ. ಮೇಡಮ್ ಆಗಲಿ, ಪವಿತ್ರ ಮೇಡಮ್ಮು ಎಲ್ಲದಕ್ಕೂ ನಮ್ಮನ್ನು ಒಬ್ಬೊಬ್ಬ ಪೇಷಂಟ್ನು ಕರೆದು ಏನಿದೆ ಸಮಸ್ಯೆ, ಅದರಿಂದ ಏನೇನಾಗುತ್ತೆ ಎಲ್ಲನೂ ತಿಳಿಸ್ಕೊಟ್ಟಿದ್ದಾರೆ ನಮಗೆ. ಮತ್ತು ಬಂದಾಗಿಂದನೂ ಇದುವರೆಗೂ ನಾನು 3 kg weight loss ಆಗಿದ್ದೀನಿ. ಮಸಾಜ್ ಇರ್ಬೋದು, ಊಟದಲ್ಲಿರ್ಬೋದು, ಮತ್ತು ನಮ್ಮನ್ನು ಎಷ್ಟು ಚೆನ್ನಾಗಿ ಒಂದೇ ಫ್ಯಾಮಿಲಿ ಥರ ನಾವಿದ್ದೀವಿ. ಈ ಥರ ಇದೆ ಅಂತ ನಮಗೂ ಗೊತ್ತಿರಲಿಲ್ಲ. ಯೋಗವನ ಬೆಟ್ಟದಲ್ಲಿ ನಮಗೆ ಸುಮಾರು ಜನ ಹೇಳ್ತಾಯಿದ್ರು, ಆದರೂ ನೋಡೋಣ ಈ ಸಾರಿ ಅಂತ ನಾವು ಬಂದ್ವಿ. ನನಗೆ ತುಂಬ ಹೆಲ್ಪ್ ಆಗಿದೆ, ಮತ್ತು ವೆಯ್ಟ್ ಲಾಸ್ ಆಗಿದೆ, ಮತ್ತು ಜೊತೆಗೆ ಇಂಚಸ್ಸಲ್ಲಿ ಕಡಿಮೆ ಆಗಿದೆ, ಮತ್ತು ಚೆನ್ನಾಗಿ ನಿದ್ದೆ ಮಾಡ್ತೀನಿ. ಬೇರೆ ಬೇರೆ ನನಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು, ಅದೆಲ್ಲ ಹೇಳದೆ ಹೋದ್ರೂ ಅದು ತಾನಾಗೆ ಸರಿ ಹೋಗಿದೆ. ಮತ್ತು ಮೇಡಮ್ ಎಲ್ಲದಕ್ಕಿಂತ ಹೆಚ್ಚಾಗಿ ಮೇಡಮ್ ತುಂಬ ನಮ್ಮ ಮನೆಯವ್ರ ಥರನೇ ನೋಡ್ಕೊತಾರೆ. ಆ ಒಂದು ಖುಷಿಯಿಂದ ನಾವು ಬೇಗ ಇಷ್ಟು ಚೆನ್ನಾಗಿ ಆದ್ವೇನೋ ಅನಿಸುತ್ತೆ. ತುಂಬ ಖುಷಿಯಾಗುತ್ತೆ ಇಲ್ಲಿ ಇರೋದಕ್ಕೆ.
ಇಂದಿನ ಮನುಷ್ಯನ ಪರಿಸ್ಥಿತಿ ಹೇಗಿದೆ ಅಂದ್ರೆ ಊಟದಷ್ಟು ಔಷಧಿಗಳು, ಔಷಧಿಯ ಪ್ರಮಾಣದಷ್ಟು ಊಟವನ್ನ ಮಾಡುವ ಪರಿಸ್ಥಿತಿ ಇದೆ. ಬದಲಾದ ಜೀವನ ಶೈಲಿಯಿಂದ ಉಂಟಾಗಿರುವ ಆರೋಗ್ಯ ತೊಂದರೆಗಳಿಗೆ ಯೋಗವನ ಬೆಟ್ಟದ ಪ್ರಾಚೀನ ಪಾರಂಪರಿಕ ಚಿಕಿತ್ಸೆ ಅತ್ಯುತ್ತಮ ಪರಿಹಾರವಾಗಿದೆ. ದೀರ್ಘಕಾಲದ ಕಾಯಿಲೆಗಳಿಗೆ ಶಸ್ತ್ರಚಿಕಿತ್ಸೆಗೆ ಹೆಚ್ಚಿನ ಹಣ ಬೇಕಾಗುತ್ತದೆ. ಆದರೆ ಯೋಗವನ ಬೆಟ್ಟದ ಆಯುರ್ವೇದದ ಚಿಕಿತ್ಸೆಯಲ್ಲಿ ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ಕಡಿಮೆ ವೆಚ್ಚದಲ್ಲಿ ರೋಗವನ್ನ ಗುಣಪಡಿಸಲಾಗುತ್ತಿದೆ. ಯೋಗವನ ಬೆಟ್ಟದ ಪಾರಂಪರಿಕ ಚಿಕಿತ್ಸೆ ಪಡೆದು ಲಕ್ಷಾಂತರ ರೋಗಿಗಳು ಗುಣಮುಖರಾಗುತ್ತಿದ್ದಾರೆ. ನಮ್ಮ ರಾಜ್ಯ ಮಾತ್ರವಲ್ಲದೆ ಬೇರೆ ಬೇರೆ ರಾಜ್ಯಗಳ ಮೂಲೆ ಮೂಲೆಗಳಿಂದಲೂ ಬಂದು vanamulike ಚಿಕಿತ್ಸೆ ಪಡೆದು ಉತ್ತಮ ಆರೋಗ್ಯವಂತರಾಗಿ ಹಿಂದಿರುಗುತ್ತಿದ್ದಾರೆ. ಎಂತಹದ್ದೇ ಮಾರಣಾಂತಿಕ ಕಾಯಿಲೆಗಳಿಂದ ಬಳಲುತ್ತಿದ್ದರೂ ಕೇವಲ ಕೆಲವೇ ತಿಂಗಳುಗಳಲ್ಲಿ ಸಂಪೂರ್ಣವಾಗಿ ಗುಣಮುಖರಾಗುತ್ತಿದ್ದಾರೆ. ಡಯಾಲಿಸಿಸ್ ಪೇಷಂಟ್ಗಳು ಕೂಡ ಇಲ್ಲಿನ ಚಿಕಿತ್ಸೆ ಪಡೆದ ಮೇಲೆ ಡಯಾಲಿಸಿಸ್ ಅನ್ನು ಸಂಪೂರ್ಣವಾಗಿ ನಿಲ್ಲಿಸುತ್ತಿದ್ದಾರೆ.
ನಾನು ಬರೋ ದಿವಸ ನಾನು 86 kg ಇದ್ದೆ. ಇವತ್ತು ನಾನು 81.5 ಇದ್ದೀನಿ. ಅಂದರೆ 4.5 kg ಕಡಿಮೆ ಆಗಿದ್ದೀನಿ. 10 ದಿವಸದಲ್ಲಿ 4.5, ಸುಮಾರು 5 kgನೇ ಕಡಿಮೆ ಆಗಿದ್ದೀನಿ. ಆದರೆ ಫುಡ್ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿತ್ತು. ನನಗೆ ವೆಯ್ಟ್ ಲಾಸು ತುಂಬ ಕಡಿಮೆ ಸಮಯದಲ್ಲಿ ಇಷ್ಟು ಬೇಗ ವೆಯ್ಟ್ ಲಾಸ್ ಆಗಿದ್ದು ನನಗೆ ತುಂಬ ಖುಷಿ ಕೊಡುತ್ತೆ. ಮತ್ತು ನನ್ನ ಕಾಲು ನೋವು ಇರ್ತಿತ್ತು, ಅದು ಕಡಿಮೆ ಆಗಿದೆ. ನಾವಿಲ್ಲಿ ಬಂದು 10 ದಿವಸ ಹೇಗೆ ಕಳೆದು ಅಂತ ಗೊತ್ತಿಲ್ಲ. ನಮಗೆ ಇಲ್ಲಿನ ವಾತಾವರಣ ತುಂಬ ಚೆನ್ನಾಗಿ ಹಿಡಿಸ್ತು. ಆಮೇಲೆ ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ವರ್ಗನೂ ಕೂಡ ನಮಗೆ ತುಂಬ ಚೆನ್ನಾಗಿ ಸಹಕಾರ ನೀಡಿದರು. ನಗ್ನಗ್ತಾ ನಮಗೆ ಅವ್ರು ಟ್ರೀಟ್ ಮಾಡ್ತಿದ್ದಿದ್ದು ನೋಡಿ ಅರ್ಧ ಕಾಯಿಲೆ ಕಡಿಮೆ ಆಗ್ಬಿಡುತ್ತೆ.
ಶ್ರೀ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳ ಆಶೀರ್ವಾದಗಳಿಂದ ಖ್ಯಾತ ಪಾರಂಪರಿಕ ವೈದ್ಯರಾದ MD ಪವಿತ್ರರವರು ಪಾರಂಪರಿಕ ಚಿಕಿತ್ಸೆ ನೀಡುವುದರ ಮೂಲಕ ಲಕ್ಷಾಂತರ ರೋಗಿಗಳು ಗುಣಮುಖರಾಗುತ್ತಿದ್ದಾರೆ.
ಎಂಡಿ ಪವಿತ್ರರವರು ಬಡ ರೋಗಿಗಳ ಪಾಲಿಗೆ ವರದಾನವಾಗಿದ್ದಾರೆ. ಸಾವಿನಂಚಿನಲ್ಲಿದ್ದವರಿಗೆ sanjeevini ಆಗಿದ್ದಾರೆ. ನೊಂದವರ ಪಾಲಿಗೆ ದಿವ್ಯಶಕ್ತಿಯಾಗಿದ್ದಾರೆ. ಪಾರಂಪರಿಕ ಚಿಕಿತ್ಸೆಯಲ್ಲಿ ಅಪಾರವಾದ ಜ್ಞಾನ ಹೊಂದಿರುವ ಎಂಡಿ ಪವಿತ್ರರವರು vanamulike ಚಿಕಿತ್ಸೆ ನೀಡುವುದರ ಮೂಲಕ ರೋಗಿಗಳಿಗೆ ಪ್ರಾಣಶಕ್ತಿ ನೀಡುತ್ತಿದ್ದಾರೆ. ಇಷ್ಟು ಮಾತ್ರವಲ್ಲ, ಆರೋಗ್ಯ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ನಮ್ಮ ರಾಜ್ಯಕ್ಕೆ ತಮ್ಮದೇ ಆದ ಕೊಡುಗೆಯನ್ನ ನೀಡುತ್ತಿದ್ದಾರೆ. ಆ ಮೂಲಕ ಕುಣಿಗಲ್ ಯೋಗವನ ಬೆಟ್ಟದ ಶಾಖೆಯಲ್ಲಿ ವನಮೂಲಿಕಾ ಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಳ್ಳುತ್ತಿದ್ದಾರೆ. ಆ ಮೂಲಕ ಸಾವಿರಾರು ಮಂದಿ ರೋಗಿಗಳು ತಮಗೆ ಅಂಟಿದ ರೋಗಗಳಿಂದ ಮುಕ್ತಿ ಪಡೆದು ಉತ್ತಮ ಆರೋಗ್ಯದೊಂದಿಗೆ ತಮ್ಮ ಮನೆಗಳಿಗೆ ಹಿಂದಿರುಗುತ್ತಿದ್ದಾರೆ.
ನನ್ನ ಹೆಸರು ರೂಪಾ. ನಾವು ಬೆಂಗಳೂರಿಂದ ಬಂದಿದ್ದೀವಿ. ನನಗೆ ಬೆನ್ನು ನೋವಿನ ಆಪ್ರೇಷನ್ ಆಗಿತ್ತು, ಆದರೂ ನನಗೆ ತುಂಬ ನೋವಿತ್ತು. ಮೇಡಮ್ ಅವರು ಹೇಳಿದ್ರು ಮೇ 9ಕ್ಕೆ ಶಿಬಿರ ಇದೆ ಅಂತ. ಆದ್ದರಿಂದ ನಾವು ಇಲ್ಲಿ ಯೋಗವನ ಬೆಟ್ಟಕ್ಕೆ ಬಂದಿದ್ವಿ. ನಾನು ಬಂದಾಗ ನಾನು 81 kg ಇದ್ದೆ. ಈಗ ಯೋಗ ಮುದ್ರೆಗಳು ಹಾಗೂ ವಿರೇಚನ ಹಾಗೂ ಆಹಾರ ಪದ್ಧತಿಯಿಂದ ನನ್ನ ತೂಕ ಈಗ 77ಕ್ಕೆ ಇಳಿದಿದೆ. ದಯವಿಟ್ಟು ಇದರ ಯೋಗವನದ ಉಪಯೋಗ ಬಂದು ಎಲ್ಲರೂ ಪಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ.
ಅಷ್ಟೇ ಅಲ್ಲದೆ ಬಂದಂತಹ ಪ್ರತಿಯೊಬ್ಬರಿಗೂ ದೇಶೀಯ ವೈದ್ಯ ಪದ್ಧತಿಯ ಮಹತ್ವದ ಅರಿವನ್ನ ಮೂಡಿಸುತ್ತಿದ್ದಾರೆ. ನಿಮ್ಮ ಎಂತಹದ್ದೇ ಕಾಯಿಲೆಗಳಿರಲಿ, ಒಮ್ಮೆ ಯೋಗವನ ಬೆಟ್ಟಕ್ಕೆ ಭೇಟಿ ನೀಡಿ ಉತ್ತಮ ಆರೋಗ್ಯವಂತರಾಗಿ.